ಸುಸ್ತಾಗೈತಾ? ಕಾಪಿ ಏನಾರ ತಂದ್ಕೊಡ್ಲಾ? ನೀರ್ ತಗೊ ಬಂದಿಲ್ಲ ರೀ? ಏನ್ ಇಷ್ಟು ಬೇಗ ಬಂದಿದ್ದೀರಾ ಕೆಲ್ಸದಿಂದ?
ಅದು ಇವತ್ತು ಅಷ್ಟೊಂದೇನು ಕೆಲಸ ಇರಲಿಲ್ಲ, ಅದಕ್ಕೆ ಜಲ್ದಿ ಬಂದೆ ಇವತ್ತು. ಯಾಕೆ ಬರಬಾರ್ದಾ?
ಅಯ್ಯೋ, ಇದೇನ್ರಿ ಹಿಂಗ್ ಮಾತಾಡ್ತೀರಾ? ಬರ್ಬೇಡಿ ಅಂತ ಹೇಳಿದ್ನಾ? ಏನ್ ಮಾತಾಡ್ತೀರೋ ಏನೋ ನೀವು. ಏನಾರು ಮಾಡ್ಕೊಡ್ಲಾ ರೀ?
ಏ, ಏನು ಬೇಡ ಕಣೆ, ಏನು ಬೇಡ, ಸುಮ್ಮನಿರು. ಎಲ್ಲಿ ದೀಪ ಇನ್ನೂ ಬಂದಿಲ್ವಾ?
ಅಯ್ಯೋ, ಇಷ್ಟು ಬೇಗ ಎಲ್ಲಿ ಬರ್ತಾಳ್ರಿ ಅವಳು? ಬಂದಿಲ್ಲ. 5 ಗಂಟೆ, 5:30, 6 ಗಂಟೆ ಹಂಗ್ ಬರ್ತಾಳೆ ದಿನಾಲುವ.
5 ಗಂಟೆ, 5:30, 6 ಗಂಟೆ? ಏ, ಕಾಲೇಜ್ ಬಿಡೋದು ಮಧ್ಯಾಹ್ನಕ್ಕೆ ಅಲ್ವಾ? ಅದು ಯಾಕೆ ಆಪಟಿ ಒತ್ತು ಮಾಡ್ತಾಳೆ?
ಏ, ಗೊತ್ತಿಲ್ಲ ಕಣ್ರಿ, ಅವಳು ಯಾವಾಗ್ಲೂ ಲೇಟಾಗಿ ಬರೋದು. ನಾನೇನಾರ ಕೇಳಕ್ ಹೋದ್ರೆ, ಅಯ್ಯೋ ನೋಡ್ ನಮ್ಮ ಅತ್ತಿಗೆ ಅಲ್ಲಿ ಹಂಗೆ ಪ್ರಶ್ನೆ ಮಾಡ್ತಾಳೆ ನನ್ನ ಅಂತ ಅನ್ಕೋತಾಳೆ ಅಂತ ಅಂದ್ಬಿಟ್ಟು ನಾನು ಏನು ಕೇಳಕ್ ಹೋಗಲ್ಲ ಕಣ್ರಿ. ಸುಮ್ಮನೆ ಆಗ್ಬಿಡ್ತೀನಿ. ಅಯ್ಯೋ ಬಿಡ್ರಿ, ಏನೋ ಕೆಲಸ ಇರ್ತದೆ, ನಾವು ಬಂದಿಲ್ಲ ಅವಳು. ಏನೋ ಮಾತಾಡ್ಬೇಕು ಕಣ್ರಿ ನಿಮ್ಮ ಹತ್ರ ಒಂದ್ ನಿಮಿಷ.
ಏನದು ಹೇಳು.
ಬಿಡ್ರಿ, ಬೇಡ ಅತ್ತಗೆ, ಆಮೇಲೆ ನೀವು ತಪ್ಪು ತಿಳ್ಕೊತೀರ. ಏನೋ ಆದ್ರೂ ಹಿಂಗೆಲ್ಲ ಮಾತಾಡ್ತಾಳಲ್ಲ ಅಂತ ಎಲ್ಲ ಬೇಜಾರ್ ಮಾಡ್ಕೋತೀರೇನೋ. ಬೇಡ ಬಿಡಿ ಅತ್ತಗೆ, ನಾನು ಒಳ್ಳೇದೇ ಮಾಡಕ್ ಹೋಗ್ತೀನಿ. ನೀವು ತಪ್ಪು ತಿಳ್ಕೊಂಡ್ರೆ.
ಏ, ಹೇಳ್ಕಂಬ್ಲು ಅದೇನು ಅಂತ. ಯಾವಾಗಲೂ ಇದೇ ಆಯ್ತು ನಿಂದು. ನಾನು ಯಾಕೆ ತಪ್ಪು ತಿಳ್ಕೊಂಡೆ? ನಿನ್ನ ಮೇಲೆ ಯಾವ ಥರ ತಪ್ಪು ತಿಳ್ಕೊಂಡಿದ್ದೀನ ಹೇಳು. ಸುಮ್ಮನೆ ನೀನು ಏನಾರು ಮನ್ಸಿಗೆ ಕಬೇಡ. ಅದೇನು ಎತ್ತ ಅಂತ ಹೇಳು, ನಾನು ಏನು ತಪ್ಪು ತಿಳ್ಕೊಳ್ಳಲ್ಲ.
ನಿಜನಾ? ಆಮೇಲೆ ನೀವೇನು ಬೈಬಾರ್ದ ಆಮೇಲೆ.
ಅಯ್ಯೋ, ಯಾಕೆ ಬೇನೆ ಹೇಳೇ.
ಏ, ಏನಿಲ್ಲ ಕಣ್ರಿ. ಇವಾಗ ನಮ್ಮ ದೀಪಂಗೆ ಎಷ್ಟು ವರ್ಷ ಅಂತ ಬರೀ ಓದಿಸ್ತಾನೆ ಇರ್ತೀರಾ ಹೇಳಿ? ಇವಾಗ ಎಷ್ಟು ಗಂಡು ನನ್ನ ಕೇಳ್ತಾರೆ ಗೊತ್ತಾ? ನಾನು ಮದುವೆ ಆಗಿಲ್ವಂತೆ, ನಮಗೆ ಕೊಡ್ರಿ ನಮಗೆ ಕೊಡ್ರಿ ಅಂತ ಒತ್ತಿ ಎಲ್ಲ ನಮ್ಮ ಸಂಬಂಧದಲ್ಲಿ ಕೇಳೋರು. ಅದಾದ್ಮೇಲೆ ಇಲ್ಲೇ ನಮ್ಮೂರಲ್ಲಿ ಎಷ್ಟು ಜನ ಕೇಳಿದ್ರು. ನಾನು ಇಲ್ಲ, ನಾವು ಓದಿಸ್ತಾ ಇದೀವಿ ಅಂತ ಹೇಳ್ದೆ. ಆದ್ರೂ ಯಾಕೋ ಇದು ನನ್ನ ತಲೆಗೆ ಬಂತು ಕಣ್ರಿ, ದೀಪಂಗೆ ಮದುವೆ ಮಾಡಿರಿ ಎಷ್ಟು ಚೆನ್ನಾಗಿರ್ತದಲ್ವಾ?
ಹಾಂ, ಏನು ಕಮ್ಲು ಮಾತಾಡ್ತಾ ಇದ್ದೀನಿ ನೀನು? ಅಲ್ಲ ಕಳೆ, ಇವಾಗ ಮದುವೆ ಮಾಡೋಕ್ಕೆ ದುಡ್ಡ ಮಾಡ್ಕೊಂಡು ಕೂತಿದ್ದೀವ. ಇನ್ನವ 18 ವರ್ಷ ಅವಳಿಗೆ. ಈಟ್ ಬಿಡ್ನೆ ಮದುವೆ ಮಾಡಿ ಯಾಕೆ? ಏ ಬೇಡ, ಸುಮ್ಮನಿರು. ಓದೋದು ಮುಗ್ದೋಗ್ಬಿಡ್ಲಿ, ಆಮ್ಯಾಕೆ ಬೇಕಾದ್ರೆ ಮದುವೆ ಮಾಡಿರಾಯ್ತು. ಇವಾಗ ಎಲ್ಲರೂ ಕೇಳ್ತಾರಪ್ಪ ಊರಾಗಿರೋರೆಲ್ಲ, ಹೆಣ್ಕೊಡಿ ಹೆಣ್ಕೊಡಿ ಅಂತ. ಹಂಗಂತ ಅಂದ್ಬಿಟ್ಟು ನಾವು ಮದುವೆ ಮಾಡಿ ಕಳ್ಸಕ್ಕಾಯ್ತದೆ? ಬೇಡ, ಸುಮ್ಮನಿರೇ.
ಹಂಗಲ್ಲ ಕಣ್ರಿ, ನಾನು ಹೇಳೋದಸಿ ಅರ್ಥ ಮಾಡ್ಕೊಳ್ಳಿ. ಇವಾಗ ಹೆಣ್ ಬಂದದ ಕಣ್ ಮುಚ್ಕೊಂಡ್ರು ನಂಗೆ ಮಾಡ್ಕೋಬಾರ್ದು. ನಮ್ ದೊಡಮ್ಮ, ನಮ್ ದೊಡವ ಗೊತ್ತಲ್ಲ, ನಮ್ ದೊಡವ ಅದು ಯಾವ್ದೋ ದೊಡ್ಡ ಶ್ರೀಮಂತಂತೆ ಕಣ್ರಿ. ಬಡವ್ರ ಮನೆ ಎಣ್ಣೆ ಬೇಕು ನಮ್ಗೆ ಅಂತ ಕೇಳ್ತಾವ್ರಂತೆ. ಅದಕ್ಕೆ ನಮ್ ದೊಡಮ್ಮ ನೋಡವ, ಯಾರೋ ಶ್ರೀಮಂತರು ನನ್ನ ಕೇಳಿರು, ಅದಕ್ಕೆ ಎಲ್ಲಾರ ಹೆಣ್ಣಿದ್ರೆ ತೋರ್ಸಿ ಅಂತ ನಾನು ಕೇಳಿರು. ಅದಕ್ಕೆ ನಿಮ್ಮ ದೀಪನ ಕೊಟ್ಟು ಮದುವೆ ಮಾಡ್ಕೊಂಡ್ರೆ ಹೆಂಗೋ ಅವರೇ ಓದ್ಸ್ಕೊತಾರೆ. ಮದುವೆ ಆದ್ಮೇಕೆ ಅದೇನು ಓದಂಗಿರಲ್ಲ, ಓದ್ಸ್ಕೊತಾರಂತೆ, ಎಲ್ಲ ಮಾಡ್ಕೊತಾರಂತೆ. ಒಟ್ನಲ್ಲಿ ಒಳ್ಳೆ ಬಡವ್ರ ಮನೆ ಹೆಣ್ ಬೇಕು ಅಂತ ಕೇಳಿರು. ನಿನ್ನ ಮಗಳ ಅಲ್ಲ, ನಿನ್ನ ನಾದ್ನಿ ಹೆಸರು ಹೇಳ್ದೆ ಕಣೆ ಮಗ. ನೋಡು, ನಿನ್ ಗಂಡನ ಹತ್ರ ಹೊಸಿ ಮಾತಾಡು ಅಂತ ಹೇಳ್ತು ದೊಡಮ್ಮ. ಅದಕ್ಕೆ ನಾನು ನಿಮಗೆ ಹೇಳಿದ್ದು ಕಣ್ರಿ, ನೋಡಿ ಏನ್ ಮಾಡ್ತೀರಾ ಅಂತ.
ಹೌದಂತ? ಅವರೇ ಓದ್ಸ್ಕೊತಾರಂತ? ನಿಜವಾಗ್ಲೂನಾ?
ಹ್ಞೂ ಕಣ್ರಿ, ಅವರೇ ಓದಿಸ್ತಾರಂತೆ, ದೊಡ್ಡ ಶ್ರೀಮಂತರಂತೆ. ಹಿಂಗೆ ಕೇಳ್ತಾ ಇದ್ರಂತೆ. ಅದಕ್ಕೆ ನಮ್ಮ ದೊಡ್ಡಮ್ಮಂಗೆ ನಮ್ಮ ದೀಪನೇ ಅನ್ಪಾದ್ಲಂತೆ. ಪಾಪ ಒಳ್ಳೆ ಹೆಣ್ಣು, ಒಳ್ಳೆ ಮನೆಗೆ ಸೇರ್ಸ್ಬೇಕು ಅಂತ ನಮ್ಮ ದೊಡ್ಡಮ್ಮಂಗೆ ಭಾರಿ ಇಷ್ಟ ಕಣ್ರಿ ನಮ್ಮ ದೀಪನ ಮೇಲೆ. ನೋಡಿ ಏನ್ ಮಾಡ್ತೀರಾ ಅಂತ. ಮುಂದಕ್ಕೆ ಇಂಥ ಒಳ್ಳೆ ಗಂಡು ಸಿಗ್ತಾನೋ ಸಿಗಲ್ವೋ ಯಾರಿಗೆ ಗೊತ್ತು. ಇವಳು ಓದಕ್ಕಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಆಗತ್ತಾ ಹೇಳಿ?
ಓ, ನೋಡನಿರು, ಯೋಚನೆ ಮಾಡಿ ಹೇಳ್ತೀನಿ. ದೀಪನೊಂದು ಮಾತು ಕೇಳೋಣ.
ನೋಡಿ, ದೀಪನ್ ಕೇಳಿದ್ರೆ ನಾನು ಆಗಲ್ಲ ಅಂತಾನೆ ಹೇಳೋದು. ಆಯ್ತೀನಿ ಮಾಡೋಣ ಅಂತಾಳೆ, ಆಗಲ್ಲ ಅಂತಾನೆ ಹೇಳೋದು. ನೀವು ನೋಡಿ, ನೀವು ಯೋಚನೆ ಮಾಡಿ ಮೊದ್ಲು. ದೀಪ ಒಪ್ಲಿ ಬಿಡ್ಲಿ, ಒಳ್ಳೆ ಮನೆಗೆ ಸೇರ್ಕೊತಾಳೆ ಅಂದ್ಮೇಲೆ ನಾವು ಮದುವೆ ಮಾಡ್ಲೇಬೇಕು ಕಣ್ರಿ. ನಮ್ಮ ದೀಪನುವ ಒಂದು ಒಳ್ಳೆ ಮನೆಗೆ ಸೇರೋದ್ ಬೇಡವಾ? ನಮ್ಮಂಗೆ ಅವಳು ಬಡ್ಸ್ತಂದಾಗೆ ಜೀವನ ಮಾಡ್ಬೇಕಾ ಹೇಳಿ? ಹುಸಿ ಯೋಚನೆ ಮಾಡಿ ನೀವು. ಆಮೇಲೆ ಅವಳು ಒಪ್ಪಕ್ಕಿಲ್ಲ. ನೀವು ಆಮೇಲೆ ಅವಳು ಒಪ್ಪಲ್ಲ ಅಂದ್ಬಿಟ್ಟು ನೀವು ಸುಮ್ಮನೆ ಬಿಡ್ಬೇಡಿ.
ಏ ಕಮಲು, ಹಂಗಲ್ಲೇ. ಇವಾಗ ಅವಳೇ ಒಪ್ಲಿಲ್ಲ ಅಂದ್ರೆ ನಾನು ಹೆಂಗೆ ಮದುವೆ ಆಗು ಮದುವೆ ಆಗು ಅಂತ ಇದು ಮಾಡೋಕ್ಕಾಯ್ತದೆ? ಅವ್ರಿಗೆ ಎಷ್ಟೇ ಶ್ರೀಮಂತ ಆದ್ರೂ ತಾನೇ. ಇವಾಗ ಅವಳು ಒಪ್ಲೇ ಇಲ್ಲ ಅಂದ್ರೆ ನಾನು ಏನು ಮಾಡೋಕ್ಕಾಗ್ತದೆ? ಅದೆಲ್ಲ ತಪ್ಪು ಕಣೆ ಇವಳೆ ಕಮಲು. ನೋಡನಿರವ, ಒಂದು ಮಾತು ಕೇಳಬೇಕಲ್ವಾ?
ಹ್ಞೂ, ಕೇಳಿ ನೋಡಿ. ಅವಳು ಒಪ್ಕೋತಾಳೆ ಅಂದ್ರೆ ಒಪ್ಕೊಳ್ಳಲ್ಲ. ನೋಡಿ, ನೀವೇ ಏನಾರ ನಿರ್ಧಾರ ಮಾಡ್ಬೇಕಷ್ಟೇ. ಒಳ್ಳೆ ಸಂಬಂಧ ಸುಮ್ಮನೆ ಬಿಟ್ಕೊಟ್ರೆ ಮುಂದಕ್ಕೆ ನಾವು ಪಶ್ಚಾತ್ತಾಪ ಪಡೋದು ಬೇಡ. ನೋಡಿ, ಯೋಚನೆ ಮಾಡಿ.
ಓ, ಇದೊಂಥರ ಇಕ್ಕಟ್ಟಿಂಗ್ ಸಿಗಾಕೊಂಡಂಗೈತಲ್ಲ, ಹೆಂಗೆ ಮಾಡೋದು ಇವಾಗ? ಏನು ಮಾಡೋದು ಅಂತಾರೆ ಗೊತ್ತೈತಿಲ್ಲ. ದೀಪ ಬರ್ಲಿರು ಯಾಕುವೆ ನೋಡೋಣ. ದೀಪ, ಈಗ ಬಂದವ?
ಹ್ಞೂ, ಬಂದೆ ಇವಾಗ. ಅಣ್ಣ, ನೀವು ಮಾತಾಡಿದೆಲ್ಲ ನಾನು ಕೇಳಿಸ್ಕೊಂಡೆ. ಏನಣ್ಣ ನೀವು, ನಾನು ನಿಮ್ಗೆ ಅಷ್ಟೊಂದು ಭಾರ ಆಗಿದ್ದೇನಣ್ಣ ಮದುವೆ ಮಾಡಿ ಕಳಿಸ್ಬಿಡೋಕ್ಕೆ?
ಏ ದೀಪ, ಏನು ಮಾತಂತ ಆಡ್ತಿದ್ದೀನಿ ನೀನು? ನೀನು ಯಾವ ಥರವ ನಮಗೆ ಬಾರ್ವಾ? ಹಾಂ ಹೇಳು. ಬಾರಾಗಿರೋದಕ್ಕೆ ನಾನು ಅಷ್ಟೊಂದೆಲ್ಲ ಫೀಸ್ ಕಟ್ಟಿ ನಿನ್ನ ಇಷ್ಟು ಚೆನ್ನಾಗಿ ಓದಿಸ್ತೀನ? ಸುಮ್ಮನೆ ಏನೇನೋ ಮಾತಾಡ್ಬೇಕನ್ನು ಇವಳೆ, ಸುಮ್ಮನಿರವ ನೀನು. ಇವಾಗ ಸುಮ್ಮನೆ ನಾನು ನಿಮ್ಮ ಮತ್ತೆ ಮಾತಾಡ್ತಾ ಇದ್ದೆ ಅಷ್ಟೇ. ಅದು ಒಳ್ಳೆ ಸಂಬಂಧದವ್ರು ಕೇಳಿರಂತೆ, ಅದಕ್ಕೆ ಒಂದು ಮಾತು ಮಾತಾಡ್ತಾ ಇದ್ವಪ್ಪ. ಅದಕ್ಕೆ ನಿಂಗೆ ಹಿಂಗೆ ಕೋಪ ಮಾಡ್ಕೊಂಡೆ ಹೇಳು.
ಅಣ್ಣ, ನಿನ್ನ ಕೈ ಮುಗಿತೀನಣ್ಣ, ನಂಗೆ ಮದುವೆ ಗಿದ್ವೆ ಅಂತೆಲ್ಲ ಇವಾಗಲೇ ಬೇಡ ಕಣಣ್ಣ. ನಾನು ಚೆನ್ನಾಗಿ ಓದಬೇಕು, ಪ್ಲೀಸ್ ಕಣಣ್ಣ. ನೀನು ಯಾವುದೋ ದೊಡ್ಡ ಶ್ರೀಮಂತರು ಅಂತ ಸುಮ್ಮನೆ ಮದುವೆ ಮಾಡಿ ಕಳಿಸ್ಬಿಡ್ಬೇಡ ಕಣಣ್ಣ. ನಂಗೆ ನಿಜವಾಗ್ಲೂ ಇಷ್ಟ ಇಲ್ಲ ಮದುವೆ ಮಾಡಿ ಇಷ್ಟು ಬೇಗ ಮದುವೆ ಆಗೋಕ್ಕೆ.
ಏ ದೀಪ, ಏನ್ ಮಾತಂತ ಆಡ್ತಾ ಇದ್ದೀನಿ ನೀನು? ಒಳ್ಳೆ ಸಂಬಂಧ ಕಣೆ, ಅಂತ ಸಂಬಂಧ ಬಿಟ್ರೆ ತಿರ್ಗಾ ಬರೋಕಿಲ್ಲ ನೋಡು. ಜೀವನದಲ್ಲಿ ಒಂದೇ ಸರಿ ಅಂತ ಇದು ಬರೋದು. ದೊಡ್ಡ ಶ್ರೀಮಂತರು ಅವರೇ ಓದಿಸ್ಕೊತಾರೆ, ನೀನೇನು ಓದೋದ್ರ ಬಗ್ಗೆ ಚಿಂತೆ ಮಾಡ್ಬೇಡ. ನೋಡು ಏನ್ ಮಾಡ್ತೀಯ.
ಅದಕ್ಕೆ ಪ್ಲೀಸ್ ಕಣದಕ್ಕೆ, ಇಷ್ಟು ಬೇಗ ನಂಗೆ ಇನ್ನೂ 18 ವರ್ಷ, ಇವಾಗೇ ಮದುವೆ ಮಾಡಿ ಕಳಿಸ್ಬಿಡ್ತೀರಾ? ನಿಮ್ಮ ಕೈ ಮುಗಿತೀನಿ, ಇಂಥ ಯೋಚನೆ ಮಾಡಲೇಬೇಡಿ. ನಾನು ಓದೋ ಗಂಟೆ ಇರಿ, ನಿಮ್ಮ ಕೈ ಮುಗಿತೀನಿ ಪ್ಲೀಸ್ ಅಣ್ಣ. ನಂಗೆ ಇಷ್ಟು ಬೇಗ ಆಗೋಕ್ಕೆ ಇಷ್ಟ ಇಲ್ಲ ಅಣ್ಣ, ಪ್ಲೀಸ್ ಅಣ್ಣ.
ಸರಿ ಬಿಡು ಮಗ, ಆಯಿತು ಇವಾಗ ಆಯಿತು ಬಿಡು, ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡ್ಬೇಡ ನೀನು. ಹೋಗಿ ಓದ್ಕೊ ಹೋಗು. ಇವಾಗ ಬಂದಿತ್ತಲ್ಲ, ಏನಾದ್ರು ತಿನ್ಕೊಂಡು ಓದ್ಕೊ ಹೋಗಿ ಕೂತ್ಕೊಂಡು. ನಾ ನೋಡೋಣ, ಅದೇನೋ ಮಾಡೋದಾಯ್ತದೆ.
ಸರಿ ಅಣ್ಣ, ಆಯಿತು.
ಹೇಳಿವೇನ್ರಿ ಒಪ್ಪಲ್ಲ ನಿಮ್ ತಂಗಿ ಅಂತ ನೋಡಿ.
ಬಿಡು ಕಮ್ಲು, ಅವಳು ಒಪ್ಪಲ್ಲ, ಸುಮ್ಮನೆ ಬಂದನೆಲ್ಲ ಮಾಡೋದು ಬೇಡ. ನೋಡೋಣ ಬಿಡು, ಮುಂದಕ್ಕೆ ಯಾವಾಗಾರೆ ಇನ್ನೂ ಇದಕ್ಕಿಂತ ಒಳ್ಳೆ ಸಂಬಂಧ ಬರ್ಬೋದು, ಯಾರಿಗೆ ಗೊತ್ತು, ನೋಡೋಣ ಇರು.
ಅದು ರೀ ಹಂಗಲ್ಲ.
ಏ, ಹಂಗೋಲ್ಲ ಹಿಂಗುಲೆ, ನೋಡೋಣ ಬಿಡು ಕಮ್ಲು. ಹೇಳ್ತೀನಿ ರೀ ಯಾವ್ದಕ್ಕೂ ಇನ್ನೊಂದ್ಕಿತ ಅವಳ ಹತ್ರ ಮಾತಾಡಿ.
ಹ್ಞೂ ಸರಿ ಕಣ್ರಿ, ಆಯ್ತು.
ಒಂದು ನಿಮಿಷ, ಯಾಕೋ ತಲೆ ನೈತಾ ಇದೆ, ಒಂದು ನಿಮಿಷ ಮನೆ ಕತ್ತೀನಿ.
ಸರಿ ಕಣ್ರಿ, ಆಯ್ತು. ಥು, ಹಾಳಾದವನು. ಅಲ್ಲ, ಏನು ತಂಗಿನ ಗದರಿಸಿ ಮದುವೆಗೆ ಒಪ್ಸಕ್ ಬರಲ್ವಾ? ಏನ್ ಬುದ್ಧಿ ಕಲ್ತವನೇ? ಯವ್ವ ಯವ್ವ ಯವ್ವ, ಇಂಥವನೇ ಇರ್ಬೇಕು ಪ್ರಪಂಚದಾಗೆ. ಈ ಹಾಳಾದವಳು ಇದೇ ಟೈಮಿಗೆ ಬರ್ಬೇಕಾ? ಏನ್ ಗೋ ಬರ್ದ್ಬಿಟ್ಲು ಆಗದೇ ಇಲ್ಲ ಅಂತ. ನನ್ನ ಪ್ಲಾನ್ ಎಲ್ಲ ಫ್ಲಾಪ್ ಆಯ್ತಲ್ಲಪ್ಪ. ಥೂ ತರಿಕೆ. ಅಲ್ಲ, ಯಾವ್ದವಳು ಯಾಕೆ ಇಷ್ಟು ಬೇಗ ಬಂದ್ಲು? ಓ, ಇವಾಗ ಮಾತೇ ಆಡ್ಬಾರ್ದಿತ್ತು ವಿಷಯವ. ಏನ್ ಮಾಡೋದು ಇವಾಗ? ದೊಡ್ಡಮ್ಮಗೆ ಫೋನ್ ಮಾಡಬೇಕು. ಮುಂದುವರೆಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.